ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ನವೀನ್ ಕುಮಾರ್ ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ನ ಕಾರ್ಯದರ್ಶಿ ಕೆ ಪಿ ಅಗ್ರ ಒಂದುಗಳೇ ಇವತ್ತು ನಮ್ಮ ನೆಚ್ಚಿನ ನಾಯಕರು ನಮ್ಮ ಏನು ವಿಜಯನಗರ ಕ್ಷೇತ್ರದ ನಮ್ಮ ಒಂದು ಯುವ ನಾಯಕರಾದಂಥ ಎಸ್ ಶ್ರೀನಾಥ್ರವರ ಇವತ್ತು ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಅದ್ದೂರಿಯಾಗಿ ಎಲ್ಲ ಅವರ ಅಭಿಮಾನಿಗಳು ಇವತ್ತು ಅವರ ಬರ್ತಡೆಯನ್ನು ಅದ್ದೂರಿಯಾಗಿ ನಮ್ಮ ಹೊಸಳ್ಳಿ ಮನೆಯಲ್ಲಿ ಅವರು ಅವರ ಮನೆಯಲ್ಲಿ ಇವತ್ತು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ ಪ್ರತಿ ವರ್ಷವೂ ಸಹ ಅವರ ಬರ್ತಾಳೆ ಅದ್ದೂರಿಯಾಗಿ ನಡ್ಕೊಂಡು ಬರ್ತಿದ್ದಾರೆ ಈ ಸಹ ಈ ವರ್ಷವೂ ಸಹ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಯುವಕರ ಕಣ್ಮಣಿಗಳು ಯುವಕರ ಆಶಾಕಿರಣ ನಮ್ಮ ನಮ್ಮೆಲ್ಲರಿಗೆ ಒಂದು ಅಚ್ಚುಮೆಚ್ಚಿನ ನಾಯಕರಾದಂಥ ಅವರು ಇವತ್ತು ನನ್ನ ಒಂದು ರಾಜಕೀಯ ಗುರುಗಳು ಇವತ್ತು ರಾಜಕೀಯ ಒಂದು ಗುರುಗಳು ಅನ್ನೋದ್ಕಿಂತ ಹೆಚ್ಚಾಗಿ ನನ್ನೇನಾದರೂ ಇವತ್ತು ಈ ಮಟ್ಟಿಗೆ ನಾನು ನಾನು ಅನ್ನೋದು ಕಾರಣ ನನ್ನಮ್ಮಣ್ಣ ನಮ್ಮಣ್ಣ ನನ್ನ ಹೆಮ್ಮೆಯ ಅಣ್ಣ ಶ್ರೀನಾಥ ಅಣ್ಣ ಆದ್ದರಿಂದ ಅವರಿಗೆ ಭಗವಂತ ಸಕಲ ಸೌಭಾಗ್ಯ ಆರೋಗ್ಯ ಆಯುಸ್ಸು ಯಶಸ್ಸು ಮುಂದಿನ ದಿನಗಳಲ್ಲಿ ದೊಡ್ಡ ಅಧಿಕಾರಗಳನ್ನ ಭಗವಂತ ಕೊಡಲಿ ಅಂತ ಈ ಸಂದರ್ಭ ನಾನು ಕೇಳ್ಕೊಕ್ಕೆ ಇಷ್ಟಪಡ್ತೀನಿ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಎಮ್ ಎಲ್ ಎ ಆಗಬೇಕು ಅಂತ ಕೂಡ ಕೇಳಿ ಸರ್ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಅಂತ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ಅದೆಲ್ಲ ಯಾವುದೇ ರೀತಿ ಹೂವಾಪಗಳು ಅದು ಯಾವುದು ಇಲ್ಲ ಸದ್ಯಕ್ಕೆ ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಾರೆ ಮುಂದೇನು ಕಾಂಗ್ರೆಸ್ ಪಕ್ಷದಲ್ಲಿ ಇಡ್ತಾರೆ ಎಲ್ಲ ಜನಪ್ರತಿನಿಧಿಗಳಿಗೆ ಒಂದು ಸೇವೆ ಮಾಡಲಿ ಅವರು ಅವಕಾಶ ಭಗವಂತ ಕೊಟ್ಟಿದ್ದಾರೆ ಆ ಸೇವೆ ಮಾಡ್ಕೊಂಡು ಬಂದಿದ್ದಾರೆ ಇನ್ನು ಮುಂದಿನ ಕಾಲ ಅವರ ಸೇವೆಗಳು ಮಾಡಿಕೊಂಡು ಜನಗಳಿಗೆ ರೀತಿ ಒಳ್ಳೇದು ಮಾಡಿಕೊಂಡು ಇನ್ನು ಮುಂದಿನ ರೀತಿಯಲ್ಲಿ ಒಂದು ಉನ್ನತ ನಾಯಕರಾಗಿ ಬೆಳೆಯಲಿ ಅಂತ ನನ್ನ ಕಡೆಯಿಂದ ಆಶಿಸುತ್ತೇನೆ ಇಲ್ಲಿ ಬಿಳಿ ನಾಯಕರಾಗಿ ಕೂಡ ಖಂಡಿತ ಸರ್ ಅದಕ್ಕೆ ನೂರಕ್ಕೆ ನೂರು ಸತ್ಯ ಯಾಕೆಂದ್ರೆ ನನ್ನ ಎಕ್ಸಾಂಪಲ್ ನಾನೇ ಒಬ್ಬ ಇದ್ದೀನಿ ಒಂದು ಬಡ ಕುಟುಂಬದಿಂದ ಬಂದಂಥ ನಾನು ಏನು ಸಾಮಾನ್ಯ ರಾಜಕೀಯ ವ್ಯಕ್ತಿ ಇಲ್ದೋ ಅಂತ ಬಂದಂಥ ನಾನು ಬಡ ಕುಟುಂಬದಿಂದ ಬಂದವನು ಇವತ್ತು ನನ್ನ ಯುವ ಕಾಂಗ್ರೆಸ್ನಲ್ಲಿ ಹದಿನೆಂಟನೇ ವರ್ಷಕ್ಕೆ ನಾನು ಯುವ ಕಾಂಗ್ರೆಸ್ಲಿ ಬೆಂಗಳೂರು ಸಿಟಿ ಜನರಲ್ರಲ್ರಲ್ರ ಸೆಕ್ರೆಟರಿ ಮಾಡಿ ಡಿಸ್ಟಿಕ್ ಜನರಲ್ ಸೆಕ್ರೆಟರಿ ಮಾಡಿ ಬೆಂಗಳೂರು ಸ್ಟ ನ್ಯಾಷನಲ್ ಲೆವೆಲ್ ಗಂಡ ಹೋಗಿ ಇವತ್ತು ಸ್ಟೇಟ್ ಜನರಲ್ ಸೆಕ್ರೆಟರಿಯಾಗಿ ನಾಲ್ಕು ಟೈಮ್ ನಾನು ಯುವ ಕಾಂಗ್ರೆಸ್ನಲ್ಲಿ ಸತತವಾಗಿ ಎಲೆಕ್ಷನ್ ರಾಜ್ಯ ರಾಜ್ಯ ಮಟ್ಟದ ಎಲೆಕ್ಷನ್ನ ಗೆತ್ಕೊಂಡು ಬಂದಿದರೆ ಅದಕ್ಕೆ ಮೂಲ ಕಾರಣ ನನ್ನ ನೆಚ್ಚಿನ ನಾಯಕರು ನನ್ನ ನೆಚ್ಚಿನ ಗುರುಗಳು ಅವರು ಅದಕ್ಕೆ ಹೇಳೋದು ಎಲ್ಲ ಪ್ರತಿಯೊಬ್ಬ ಸಾಮಾನ್ಯ ಕಾರ್ಯಕರ್ತರು ಅವರೊಂದು ಹಾಕಿ ನಾನು ಒಬ್ಬನೇ ಸಾಕ್ಷಿ ಅಂತ ಈ ಸಂದರ್ಭಕ್ಕೆ ಇಷ್ಟಪಡ್ತೀನಿ